ಭಾಗಕ್ಕೆ ಕನೆಕ್ಟ್ ಆಗುವಂಥ ಕತೆ ಆಗುತ್ತಾ ಹೆಂಗೆ?
ಯಾವ ಭಾಗಕ್ಕೂ ಇಲ್ಲ, ಎಲ್ಲ ಯೂನಿವರ್ಸಲ್, ಎಲ್ರಿಗೂ ರೀಚ್ ಆಗುವಂಥ ಕತೆ.
ಆಲ್ಮೋಸ್ಟ್ ನೋಡ್ತಾ ನೋಡ್ತಾ ಕ್ಲೈಮ್ಯಾಕ್ಸ್ ದಿನಕ್ಕೆ ಬಂದ್ಬಿಟ್ಟಿದ್ವಿ ಸರ್.
ಏನು ನೋಡ್ತಾ ನೋಡ್ತಾ ಒಂದು ವರ್ಷ ಆಯ್ತು ಶುರು ಮಾಡಿ.
ಜರ್ನಿ ಅಲ್ಲ
ನಾವು ಆಗಸ್ಟ್ ಹದಿನೈದಕ್ಕೆ ಪೂಜೆ ಮಾಡಿದ್ದು ನಾವು. ಈಗ ನೆಕ್ಸ್ಟ್ ಮಂತ್ ಆಗಸ್ಟ್ ಬಂದ್ಬಿಡ್ತು, ಸೆಪ್ಟೆಂಬರ್ ಅಕ್ಟೋಬರ್, ಅಕ್ಟೋಬರಲ್ಲಿ ನಾವು ರಿಲೀಸ್ ಮಾಡ್ತೀವಿ. ನಮ್ಮ ತಲೆಯಲ್ಲಿ ಇದ್ದಿದ್ದು ಒನ್ ಇಯರಲ್ಲಿ ಮಾಡಬೇಕು ಈ ಸಿನಿಮಾನ ಅಂತ ನಾವು ಅಂದ್ಕೊಂಡಾಗೇ ನಡೀತಾ ಇದೆ.
ಸರ್, ಇವತ್ತಿನ ಬೆಳ ಇಂಡಸ್ಟ್ರಿ ಬೆಳವಣಿಗೆ ಬಗ್ಗೆ, ಸಿನಿಮಾಗಳ ವಿಚಾರವಾಗಿ.
ನನಗಿಂತ ಚೆನ್ನಾಗಿ ನಿಮಗೆ ಗೊತ್ತಿರೋದ್ರಿಂದ ಅದ್ರ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿರಲ್ಲ. ನನ್ನ ಸಿನಿಮಾದ ಬಗ್ಗೆ ನಾನು ಮಾತಾಡೋದು ಚೆನ್ನಾಗಿ ಚೆನ್ನಾಗಿ ನಡೀತಾ ಇದೆ.
ಸರ್, ಅಲ್ಲ, ಸಿನಿಮಾ ಸಿನಿಮಾ ವಿಚಾರವಾಗಿ ಅಂದರೆ ಒಂದಷ್ಟು ಸಿನಿಮಾ
ಅಂದ್ರೆ ಸದ್ಯಕ್ಕೆ ಅಂದ್ರೆ ಥಿಯೇಟರ್ಗಳಿಗೆ ಜನ ಬರ್ತಿಲ್ಲ ಅನ್ನುವಂಥ ಪರಿಸ್ಥಿತಿ ಆಗಿರ್ಬೋದು, ಸೊ ಸಿನಿಮಾ ತಂಡಗಳಿಗಿರುವಂಥ ಸವಾಲುಗಳಾಗಿರ್ಬೋದು, ಹೆಂಗಿದೆ
ಥಿಯೇಟರ್ಗಳ ಸಮಸ್ಯೆ ಆಗ್ತಲ್ಲ, ಜನ ಬರ್ತಾ ಇಲ್ಲ ಅಂತ.
ಕೆಲವು ಕೆಲವು ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾಗಳಿಗೆ ಮಾತ್ರ ಥಿಯೇಟ್ರಿಗೆ ಜನ ಬರೋ ಥರದ್ದೊಂದಿದ್ದು ಬದಲಾಗಿದೆ ಈಗ.
ಅನ್ನೋದು.
ಕಾಲಘಟ್ಟ ಹದಿಮೂರು ವರ್ಷಕ್ಕೆ ಮುಂಚೆ ಹೇಗಿತ್ತು, ಈಗ ಈಗ ಹಾಗಿಲ್ಲ. ನೀವುಗಳೇ ನೋಡೋ ರೀತಿ ಇವತ್ತಿನ ಮೀಡಿಯಾನೇ ಬೇರೆ ಆಗಿದೆ, ಇವತ್ತಿನ ಸಾಮಾನ್ಯ ಜನರದೂ ನಾಡಿ ಮಿಡಿತನೇ ಬೇರೆ ಆಗಿಬಿಟ್ಟಿದೆ. ಅದು ಅಪ್ಡೇಟ್ ಆಗಿದೆ. ಎಸ್, ನಾವು ಅಪ್ಡೇಟ್ ಆಗಿದ್ದೀವಿ. ಥಿಯೇಟ್ರಿಗೆ ಜನನ ಕರಿತೀವಿ, ಥಿಯೇಟ್ರಿಗೆ ಬಂದು ನೋಡಲೇಬೇಕು, ನೋಡೇ ನೋಡ್ತಾರೆ. ಸಾಕು ಪ್ರಶ್ನೆ ಅನ್ಸುತ್ತಲ್ವ? Thank you very much.
Thank you sir.
ಇನ್ನೂ ಇದೆ, ನೀವು ಕೇ ಮಾತಾಡೋದು. ನೀವು ಆರಂಭಕ್ಕೆ ಹೇಳ್ಬಿಟ್ಟು.